Vande Mataram, Vande Mataram. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ.
ಆತ್ಮೀಯರೇ, ನಮಸ್ಕಾರ ಹಾಗೂ ಸ್ವಾಗತ. ಇವತ್ತು Vande Mataram ಗೀತೆಯ ಹಿನ್ನೆಲೆಯನ್ನು ಸ್ವಲ್ಪ ತಿಳ್ಕೊಳ್ಳೋಣ ಅಂತ. ಯಾಕೆ ಅಂತ ಹೇಳಿದ್ರೆ, ಈ ಹಾಡು ರಚನೆಯಾಗಿ ಇಂದಿಗೆ ನೂರೈವತ್ತು ವರ್ಷಗಳಾಗಿದೆ. ಅಂದಿನಿಂದ ಹಿಡಿದು ಇಂದಿನವರೆಗೆ ಈ ಹಾಡು ಭಾರತೀಯರ, ಅದರಲ್ಲೂ ದೇಶಭಕ್ತರ ಒಂದು ಮಹಾಮಂತ್ರವಾಗಿ ಉಳ್ಕೊಂಡಿದೆ. ಅವರೆಲ್ಲರ ಎದೆಯಲ್ಲಿ ಅದ್ಭುತವಾದಂತಹ ಒಂದು ಸ್ಫೂರ್ತಿಯನ್ನು ಉಕ್ಕಿಸುವಂತಹ ಪ್ರೇರಣಾದಾಯಿಯಾದಂತಹ ಗೀತೆ ಆಗಿದೆ. ಯಾಕೆ ಹೀಗಾಗಿದೆ ಅನ್ನೋದನ್ನು ನೋಡೋದೇ ಇವತ್ತಿನ ಪ್ರಸ್ತುತಿಯ ವಿಶೇಷ. ಈ ಹಾಡು ನೂರೈವತ್ತು ವರ್ಷಗಳಾಗಿದೆ ಅಂತ ಹೇಳಿದ್ವಲ್ಲ, ಅವತ್ತಿನಿಂದ ಇವತ್ತಿನವರೆಗೂ ಅದು ಮಂತ್ರವಾಗಿಯೇ ಉಳ್ಕೊಂಡಿದೆ. ಅದು ಕೇವಲ ಮಂತ್ರವಲ್ಲ, ಒಂದು ಮಹಾಮಂತ್ರ ಅಂತ ಹೇಳಬಹುದು. ಮಹಾಮಂತ್ರವಾಗಿರುವಂತಹ ಈ ಹಾಡು Vande Mataram ಅನ್ನೋದು ಭಾರತೀಯರ ಶ್ರದ್ಧೆ, ಭಕ್ತಿ, ಪ್ರೀತಿ, ಗೌರವ, ಭಾವ, ಬಂಧ, ಅನುಬಂಧ ಎಲ್ಲವನ್ನೂ ಕೂಡ ಗ್ರಹಿಸಿರುವಂತಹ ಅತಿ ಮನೋಹರವಾದಂತಹ ಒಂದು ಹಾಡು. ಇಂತಹ ಒಂದು ಅತ್ಯದ್ಭುತವಾದಂತಹ ನೂರೈವತ್ತು ವರ್ಷಗಳಾದರೂ ಕೂಡ ಇವತ್ತಿಗೂ ಅದೇ ಒಂದು ಭಾವ ತೀವ್ರತೆಯನ್ನು ಉದ್ದೀಪನೆಗೊಳಿಸುವಂತಹ ಈ ಹಾಡನ್ನು ರಚಿಸಿದಂತಹ ಮಹಾನುಭಾವ ಯಾರು ಅಂತ ಹೇಳಿದ್ರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಬಂಕಿಂ ಚಂದ್ರ ಚಟ್ಟೋಪಾಧ್ಯಾಯ ಅಂತ. ಇವರು ಕಲ್ಕತ್ತೆಯಲ್ಲಿ ಸಾವಿರದ ಎಂಟುನೂರ ಮೂವತ್ತೆಂಟರಲ್ಲಿ ಜನಿಸಿದವರು. ಇವರು ಏಕಕಾಲದಲ್ಲಿ ಕಾದಂಬರಿಕಾರರು, ಪತ್ರಕರ್ತರು, ಕವಿಯೂ ಕೂಡ ಆಗಿದ್ದರು. ಈ ಎಲ್ಲ ಅವರ ಸಾಹಿತ್ಯಕ ಉದ್ಯೋಗ ಏನಿದೆ, ಇದರ ಹಿನ್ನೆಲೆಯಾಗಿ ಅದನ್ನು ಪೋಷಿಸ್ತಾ ಇದ್ದಂಥದ್ದು ಅವರ ಅಪಾರವಾದಂತಹ ದೇಶಪ್ರೇಮ, ದೇಶಭಕ್ತಿ, ತಾಯ್ನಾಡನ್ನು ಕುರಿತಂತಹ ಅತ್ಯಪೂರ್ವವಾದಂತಹ ಒಂದು ಭಾವಬಂಧ. ಆ ಕಾರಣಕ್ಕೋಸ್ಕರವಾಗಿಯೇ ಇಂಥ ಹಾಡು ಅವರ ಲೇಖನಿಯಿಂದ ಬಂದಿದ್ದು. ಬಂಕಿಂ ಚಂದ್ರ ಚಟರ್ಜಿಯವರ ಕಾದಂಬರಿಗಳು ಸುಪ್ರಸಿದ್ಧ. ಯಾಕೆಂದರೆ ಭಾರತದಲ್ಲಿ ಕಾದಂಬರಿಗಳಾಗಿ ಹೊಸ ರೀತಿಯ ಕಾದಂಬರಿಗಳು ಬಂದಿದ್ದೇ ಅವರಿಂದ. ಅವರ ಕಪಾಲಕುಂಡಲ, ದುರ್ಗೇಶನಂದಿನಿ, ಸೀತಾರಾಮ್, ಮೃಣಾಲಿನಿ ಮುಂತಾದ ಅನೇಕ ಕಾದಂಬರಿಗಳನ್ನು ನಾವು ಕನ್ನಡದಲ್ಲೂ ಕೂಡ ಓದಿರ್ತೀವಿ. ಹೀಗೆ ಪ್ರಸಿದ್ಧ ಕಾದಂಬರಿಕಾರರಾದಂತಹ ಬಂಕಿಂ ಚಂದ್ರ ಅವರು ಡೆಪ್ಯೂಟಿ ಮ್ಯಾಜಿಸ್ಟ್ರೇಟ್ ಆಗಿ ಕೆಲಸ ಮಾಡ್ತಾಯಿದ್ರು ಸರ್ಕಾರದಲ್ಲಿ, ಆಗಿನ ಬ್ರಿಟಿಷ್ ಸರ್ಕಾರದಲ್ಲಿ. ಈ ಹಾಡಿನ ಹಿನ್ನೆಲೆಯನ್ನು ನಾವು ಗಮನಿಸೋದಕ್ಕೆ ಹೋದರೆ ಅದಕ್ಕೂ ಒಂದು ಕಾರಣ ಇದೆ. ಏನಂತ ಹೇಳಿದ್ರೆ, ಆಗಿನ ಸರ್ಕಾರ ಗಾಡ್ ಸೇವ್ the king ಅಂತ ಎಲ್ಲರ ಹತ್ರನೂ ಹೇಳಿಸೋದಕ್ಕೆ ಹೊರಟಿತ್ತು. ಬ್ರಿಟಿಷರು ಆಳ್ತಾ ಇದ್ರು. ಬ್ರಿಟಿಷರ ರಾಜ ಏನಿದ್ದಾನೆ ಅವರನ್ನು ಕುರಿತು ಒಂದು ಹಾಡು. ಬ್ರಿಟಿಷರ ಅಧೀನದಲ್ಲಿ ಆವತ್ತು ಭಾರತ ಇದ್ದಿದ್ರಿಂದ ಭಾರತೀಯರೆಲ್ಲರೂ ಕೂಡ ಆ ಇಂಗ್ಲೆಂಡಿನ ಹಾಡನ್ನು, ಅವರ ರಾಜನ ರಕ್ಷಣೆಗೆ ಮಾಡಿರುವಂತಹ ಹಾಡನ್ನು ಹಾಡಬೇಕು ಅಂತ. ಆದರೆ ಆ ಹಾಡನ್ನು ಹೇಳೋದಕ್ಕೆ ಬಂಕಿಂ ಚಂದ್ರರಿಗೆ ಬಹಳ ಕಷ್ಟವಾಗ್ತಾ ಇತ್ತು. ಯಾಕೆಂದರೆ ಅವರು ಇಂಗ್ಲೆಂಡಿನ ಪ್ರೇಮಿಯಾಗಿರಲಿಲ್ಲ, ಭಾರತ ಪ್ರೇಮಿಯಾಗಿದ್ದರು. ಆ ರಾಜನನ್ನು ಹಾಡಿ ಹೊಗಳುವಂತಹ ಗೀತೆ ನಮಗೆ ಯಾಕೆ ಬೇಕು ಅಂತ ಆ ಸಮಯದಲ್ಲಿ ಅವರು ಒಂದು ಪ್ರತಿಭಟನೆಯ ರೂಪದಲ್ಲೋ ಅನ್ನೋ ಹಾಗೆ, ಅಂದರೆ ಮಾನಸಿಕವಾಗಿ ಈ ಹಾಡನ್ನು ಬರೆದ್ರು. ಅದೇ ಅತ್ಯಂತ ಪ್ರಸಿದ್ಧವಾಗಿರುವಂತಹ Vande Mataram ಗೀತೆ.
शुभ्रज्योत्स्नां पुलकितयामिनीं फुल्लकुसुमित द्रुमदलशोभिनीं सुवासिनीं सुमधुरभाषिणीं सुखदां वरदां मातरम्।
ಭಾರತ ಮಾತೆ ನಮ್ಮ ದೇವತೆ, ನಮ್ಮ ಪರಾದೇವತೆ. ಈ ಮಾತೆಯನ್ನು ಬಿಟ್ಟು ಬೇರೆ ಯಾವ ದೇವತೆಗಳನ್ನು ಕೂಡ ನಾವು ಸ್ಮರಿಸೋದಾಗಲಿ ಭಕ್ತಿಯನ್ನು ಸಲ್ಲಿಸೋದಾಗಲಿ ಬೇಕಾಗಿಲ್ಲ. ಆ ದೇವಿಯನ್ನೇ ನಮಿಸಿ ನಾವು ಸ್ವತಂತ್ರರಾಗೋಣ ಅನ್ನುವಂತಹ ರೀತಿಯಲ್ಲಿ ಸ್ವದೇಶಿ ಸೊಗಡನ್ನು ಈ ಗೀತೆಯ ಮೂಲಕ ಪಸರಿಸಿದವರು ಬಂಕಿಂಚಂದ್ರರು. ಬ್ರಿಟಿಷರು ಆಗ ಭಾರತೀಯರ ಬಾಯಲ್ಲಿ ಗಾಡ್ ಸೇವ್ the king ಅನ್ನೋ ಹಾಡನ್ನು ಹಾಡಿಸೋದಕ್ಕೆ ಹೊರಟಿದ್ರಲ್ಲ, ಅದಕ್ಕೆ ಪ್ರತಿಯಾಗಿ ಬಂಕಿಂಚಂದ್ರರು Vande Mataram ಗೀತೆಯನ್ನು ರಚಿಸಿದರು. ಅವರು ಮೊದಲ ಬಾರಿಗೆ ತಮ್ಮ ವಂಗದರ್ಶನ ಅನ್ನೋ ಪತ್ರಿಕೆಯಲ್ಲಿ ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಪ್ರಕಟಿಸಿದರು. ಅದರ ನಂತರ ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ಅವರೇ ಬರೆದಂತಹ ಆನಂದಮಠ ಕಾದಂಬರಿಯಲ್ಲಿ ಈ ಹಾಡು ಸೇರ್ಪಡೆಗೊಂಡಿತ್ತು. ಇದರಿಂದ ಈ ಹಾಡಿನ ಪ್ರಚಾರ ಪ್ರಸಾರ ಎಷ್ಟು ಮುಂದುವರಿತಾ ಇತ್ತು ಅನ್ನೋದನ್ನು ಗಮನಿಸಬಹುದು. ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಕಲ್ಕತ್ತೆಯಲ್ಲಿ ನಡೆದಂತಹ ಕಾಂಗ್ರೆಸ್ ಅಧಿವೇಶನದಲ್ಲಿ ಗುರುದೇವ ರವೀಂದ್ರನಾಥ ಠಾಗೂರರು ಈ ಹಾಡನ್ನು ಹಾಡಿದ್ರು. ಇದಿಷ್ಟು ಈ ಹಾಡು ಬೆಳೆದು ಬಂದಂಥ ರೀತಿ. ಆದರೆ ಸಾವಿರದ ಒಂಬೈನೂರ ಮೂವತ್ತ ಏಳರಲ್ಲಿ ಈ ಹಾಡು ತುಂಬ ಪ್ರಸಿದ್ಧವಾಗಿತ್ತು. ಅಷ್ಟು ಹೊತ್ತಿಗೆ ಈ ಮುಸಲ್ಮಾನರ ಕಾಟವು ಜಾಸ್ತಿ ಆಗ್ತಾ ಬಂದಿತ್ತು. ಈ ನೆಹರು ಇವರೆಲ್ಲ ಸೇರಿಕೊಂಡು ಈ ಹಾಡಿನಲ್ಲಿ ಇರುವಂತಹ ಅದ್ಭುತವಾದಂತಹ ಎರಡು ಚರಣಗಳನ್ನು ಕೈಬಿಟ್ರು. ಅಂದರೆ ದುರ್ಗಾದೇವಿಯನ್ನು ನೆನೆಸೋ ಅಂತಹ ಹಾಡು ಇದು, ನಮಿಸೋ ಅಂತಹ ಹಾಡಿದು. ಅದನ್ನು ಕೈಬಿಟ್ರು. ಇದು ಹೀಗೆ ಆಗಬಾರ್ದು, ಇಂಥ ಒಂದು ಅದ್ಭುತವಾದಂಥ ಮಹಾಮಂತ್ರನ ಮಂತ್ರವನ್ನು ಮುಕ್ಕಾಗಿಸಬಾರ್ದು ಅಂತ ಆವತ್ತಿನ ಕಾಲದಲ್ಲಿ ತುಂಬ ಪ್ರಸಿದ್ಧರಾಗಿದ್ದಂತಹ, ಅಂದರೆ ಕಾಂಗ್ರೆಸ್ ವಲಯದಲ್ಲೇ ಇದ್ದುಕೊಂಡು ತಮ್ಮ ಅಪಾರ ಪ್ರತಿಭೆಯನ್ನು ಭಾರತದ ಸ್ವಾತಂತ್ರ್ಯಕ್ಕೋಸ್ಕರವಾಗಿ ವಿನಿಯೋಗಿಸ್ತಾ ಇದ್ದಂತಹ ಸುಭಾಷ್ ಚಂದ್ರ ಬೋಸರು ಕೂಡ ಇದನ್ನು ವಿರೋಧಿಸಿದ್ರು. ಆದರೆ ಇವರೆಲ್ಲರ ವಿರೋಧವನ್ನು ಪಕ್ಕಕ್ಕೆ ಇಟ್ಟು ಕೆಲವರು, ನೆಹರು ಅಂತವರು ಈ ಹಾಡನ್ನು ಮುಕ್ಕಾಗಿಸಿಯೇ ಬಿಟ್ರು. ಈ ಹಾಡಿನಲ್ಲಿ ಭೂಮಿಯನ್ನು, ಅಂದರೆ ನಮ್ಮ ನಾಡನ್ನು ತಾಯಿ ಅಂತ ವರ್ಣಿಸಿದ್ದಾರೆ. ಆರಂಭ ಆಗೋದೇ Vande Mataram ಅಂತ. ತಾಯಿಗೆ ನಮಸ್ಕಾರ. ಯಾಕೆ ತಾಯಿಯಾಗಿ ಯಾಕೆ ಗ್ರಹಿಸಬೇಕು? ಭೂಮಿಯನ್ನ ತಾಯಿಯಾಗಿ ಭಾವಿಸುವಂತಹ ಒಂದು ಭಾವ ಇದೆಯಲ್ಲ, ಇದು ಅತ್ಯಂತ ಪ್ರಾಚೀನವಾಗಿರುವಂಥದ್ದು, ನಮ್ಮ ದೇಶಕ್ಕೆ ತುಂಬ ವಿಶಿಷ್ಟವಾಗಿರುವಂಥದ್ದು. ಇದು ಇವತ್ತು ನಿನ್ನೆಯದಲ್ಲ. ನಿಮಗೆಲ್ಲರಿಗೂ ಕೇಳಿ ತಿಳಿದಿರೋ ಹಾಗೆ ಋಗ್ವೇದ ಅನ್ನೋದು ಒಂದಿದೆ ಅಲ್ವಾ? ಸುಮಾರು ಹತ್ತು ಸಾವಿರ ವರ್ಷಗಳಷ್ಟು ಪ್ರಾಚೀನವಾದಂತಹ ಸಾಹಿತ್ಯ. ಜೊತೆಗೆ ಜಗತ್ತಿನಲ್ಲೇ ಆದಿಮ ಸಾಹಿತ್ಯ ಅಂತ ಈಗ ಹೆಸರುವಾಸಿಯಾಗಿರುವಂಥದ್ದು ಋಗ್ವೇದ. ಋಗ್ವೇದದಲ್ಲೇ ಮೊದಲನೇ ಬಾರಿಗೆ ಪೃಥಿವಿ ಅಂತ ಬರುತ್ತೆ. ಪೃಥಿವಿ ಮಾತಾ ಅಂದರೆ ತಾಯಿ ಈ ಭೂಮಿ, ಆ ತಾಯಿಯ ಮಕ್ಕಳು ನಾವು ಅಂತ, ಮಾತಾ ಪೃಥಿವಿ ಪುತ್ರೋಹಂ ತಸ್ಯಾಹ ಅಂತ. ಹಾಗಾಗಿ ಅತ್ಯಂತ ಹಳೆಯ ಕಾಲದಿಂದ ನಮ್ಮ ದೇಶದಲ್ಲಿ ಭೂಮಿಯನ್ನು ತಾಯಿ ಅಂತ ಗ್ರಹಿಸಿದ್ದೀವಿ. ಆ ಕಾರಣಕ್ಕೋಸ್ಕರವಾಗಿಯೇ ಆ ಪರಂಪರೆಯಲ್ಲಿ ಬಂದಂತಹ ಬಂಕಿಂಚಂದ್ರರು ಕೂಡ Vande Mataram ಅಂತ ನಮ್ಮ ಭಾರತ ಭೂಮಿಯನ್ನ ವರ್ಣಿಸ್ತಾರೆ. ಬರೀ ಭೂಮಿಯನ್ನಷ್ಟೇ ಅಲ್ಲ, ಯಾವ ಯಾವುದು ನಮ್ಮ ಜನ್ಮಕ್ಕೆ ಕಾರಣವಾಗುತ್ತೋ, ಜನ್ಮದ ನಂತರ ನಮ್ಮ ಸ್ಥಿತಿಗೆ ಅಂದರೆ ನಮ್ಮನ್ನು ಪೋಷಿಸುತ್ತೋ, ನಮ್ಮನ್ನು ಬೆಳೆಸುತ್ತೋ, ಉಳಿಸುತ್ತೋ ಅವೆಲ್ಲವನ್ನೂ ಕೂಡ ನಮ್ಮ ಭಾರತೀಯ ಪರಂಪರೆಯಲ್ಲಿ ತಾಯಿ ಅಂತಾನೆ ತುಂಬ ಗೌರವದಿಂದ ಗಮನಿಸಿದ್ದಾರೆ. ಉದಾಹರಣೆಗೆ ನದಿಗಳನ್ನು ನೋಡಿ. ನದಿ ನೀರನ್ನು ಬಳಸ್ಕೊಂಡೇ ನಾವು ಜೀವನ ಕಾಪಾಡಿಕೊಳ್ಳೋದು. ಅದರಿಂದ ಆ ನದಿಗಳನ್ನು ನಾವು ಜೀವನದಿ ಅಂತ ಹೇಳ್ತೀವಿ. ಗಂಗೆಯನ್ನು ಗಂಗಾ ಮಯ್ಯ ಅಂತ ಹೇಳ್ತಾರೆ, ಗಂಗೆ ತಾಯಿ. ಅದೇ ರೀತಿ ಕರ್ನಾಟಕದಲ್ಲಿ ನಮಗೆ ಕಾವೇರಿ, ಕಾವೇರಿ ತಾಯಿ. ಹೀಗೆ ನದಿ ಮಾತರೋಹ ಅಂತ ಹೇಳ್ತಾರೆ. ಅಂದರೆ ಯಾರು ನಮ್ಮನ್ನು ಪೋಷಿಸ್ತಾರೋ ಅವೆಲ್ಲವೂ ಕೂಡ ತಾಯಿಯ ಹಾಗೆ ಅತ್ಯಂತ ಗೌರವಕ್ಕೆ ಅರ್ಹರು ಅಂತ. ಅದೇ ರೀತಿ ಹಾಲು, ಗೋವು ನಮಗೆ ಹಾಲು ಕೊಡುತ್ತೆ. ಆದ್ದರಿಂದ ಗೋವನ್ನು ಕೂಡ ನಾವು ಗೋ ಮಾತರಹ, ಗಾವೋ ಮಾತರಹ ಅಂತ ಹೇಳಿ ಹಸುಗಳನ್ನು ಕೂಡ ತಾಯಿ ಅಂತ ತುಂಬ ಗಮನಿಸ್ತೇವೆ. ಇದೆಲ್ಲ ವಿಶೇಷವಾಗಿರುವಂಥದ್ದು ಭಾರತೀಯ ಪರಂಪರೆಯಲ್ಲಿ. ನಮ್ಮ ದೇಶದಲ್ಲಿ ಅನೇಕ ಉಪಾಸನಾ ಪದ್ಧತಿಗಳಿದೆ ಅಂತ ಎಲ್ಲರಿಗೂ ಗೊತ್ತಿದೆ. ಹಿಂದೆ ಬಹುವಿಧವಾದಂತಹ ಉಪಾಸನಾ ಪದ್ಧತಿಗಳಿತ್ತು. ಅದೆಲ್ಲದನ್ನು ಕೂಡ ಶಂಕರಾಚಾರ್ಯರು ಒಂದು ಮಟ್ಟಕ್ಕೆ ಇಳಿಸಿ, ಅಂದರೆ ಆರಾಗಿ ಅದನ್ನು ವಿಭಾಗಿಸಿ ಎಲ್ಲರಿಗೂ ಕೂಡ ಗೌರವ ಕೊಡೋ ಹಾಗೆ ಮಾಡಿದ್ರು. ಅದಕ್ಕೋಸ್ಕರವಾಗಿಯೇ ಶಂಕರಾಚಾರ್ಯರನ್ನ ನಾವು ಷಣ್ಮತ ಸ್ಥಾಪನಾಚಾರ್ಯ ಅಂತ ಇವತ್ತಿಗೂ ಗೌರವಿಸ್ತಾ ಇದ್ದೀವಿ. ಈ ಷಣ್ಮತಗಳು ಯಾವುದು ಅಂತ ಹೇಳಿದ್ರೆ ಶಾಕ್ತ, ವೈಷ್ಣವ, ಶೈವ, ಗಾಣಾಪತ್ಯ, ಸೌರ ಇತ್ಯಾದಿ. ಇದರಲ್ಲಿ ಈ ಶಾಕ್ತ ಪರಂಪರೆ ಇದೆಯಲ್ಲ, ಇದು ಶಕ್ತಿ ಅಂದರೆ ಮಾತೃಶಕ್ತಿಯನ್ನ ಕೊಂಡಾಡುವಂತಹ ಒಂದು ವಿಶಿಷ್ಟವಾದಂತಹ ಉಪಾಸನಾ ಪದ್ಧತಿ. ಬಂಗಾಲದಲ್ಲಿ ಈ ಶಾಕ್ತ ಮತ್ತು ವೈಷ್ಣವ ಇವೆರಡೂ ಕೂಡ ತುಂಬ ಪ್ರಸಿದ್ಧವಾಗಿತ್ತು. ಅದಕ್ಕೋಸ್ಕರವಾಗಿಯೇ ತಾಯಿಯನ್ನ ಗೌರವಿಸೋದು, ಭೂಮಿಯನ್ನ ತಾಯಿಯಾಗಿ ಗೌರವಿಸೋದು, ದುರ್ಗೆಯಾಗಿ ಪೂಜಿಸೋದು ತುಂಬ ಪ್ರಸಿದ್ಧವಾಗಿತ್ತು. ಇದು ಕೇವಲ ಹಿಂದೂ ಧರ್ಮಕ್ಕೆ, ಸನಾತನ ಧರ್ಮಕ್ಕೆ ಮಾತ್ರ ಅಷ್ಟೇ ಅಲ್ಲ, ಭಾರತೀಯವಾದಂತಹ ಈ ಬೌದ್ಧ ಧರ್ಮದಲ್ಲೂ ಕೂಡ ತುಂಬ ಪ್ರಚಲಿತವಿತ್ತು. ಈಗ ನೋಡಿ, ವಜ್ರಯಾನ ಬೌದ್ಧ ಮತ ಇದೆಯಲ್ಲ, ಇದರಲ್ಲೂ ಕೂಡ ಮಾತೃಶಕ್ತಿಯನ್ನ ಪೂಜಿಸ್ತಾರೆ. ಅಜಂತಾದಿಂದ ಸುಮಾರು ನೂರು ಕಿಲೋಮೀಟರ್ ದೂರದಲ್ಲಿರುವಂತಹ, ಹಿಂದೆ ಔರಂಗಾಬಾದ್ ಈಗ ಸಂಭಾಜಿ ನಗರ್ ಆಗಿರುವಂತಹ ಈ ನಗರದಲ್ಲಿ ಇರುವಂತಹ ಬೌದ್ಧ ಗುಹೆಗಳಲ್ಲಿ ಬೌದ್ಧ ಮಾತೃಕೆಗಳನ್ನ ಅಂದ್ರೆ ಮಾತೃ ದೇವತೆಗಳನ್ನ ನೋಡಬಹುದಾಗಿದೆ. ಅಂದ್ರೆ ಬೌದ್ಧ ಧರ್ಮದಲ್ಲೂ ಕೂಡ ಈ ಶಕ್ತಿ ಪೂಜೆ, ಶಕ್ತಿಯನ್ನ ಮಾತೃ ದೇವತೆಯನ್ನಾಗಿ ಗ್ರಹಿಸಿ ಉಪಾಸನೆ ಮಾಡುವಂಥದ್ದು ಬಹಳ ವಿಶೇಷವಾಗಿತ್ತು. ಮಂತ್ರ, ತಂತ್ರ ಮತ್ತು ಯಂತ್ರ ಇದರ ಮೂಲಕ, ಈ ಮೂರರ ಮೂಲಕ ಮಾತೃಶಕ್ತಿಯನ್ನ ಪೂಜೆ ಮಾಡುವಂತಹ ಪದ್ಧತಿಯೇ ಶಾಕ್ತ ಪರಂಪರೆ. ಒಟ್ಟಿನಲ್ಲಿ ಹೇಳೋ ಹಾಗಿದ್ರೆ ಬ್ರಿಟಿಷರ ಬಗ್ಗೆ, ಬ್ರಿಟಿಷರ ಆಳ್ವಿಕೆಯ ಬಗ್ಗೆ ಪ್ರತಿರೋಧವನ್ನು ತೋರೋದಕ್ಕೆ, ಅಂದರೆ ಪ್ರೊಟೆಸ್ಟ್ ಮಾಡೋದಕ್ಕೆ ಇದ್ದಂತಹ ಅತ್ಯಂತ ಸುಂದರವಾದಂತಹ, ಸಬಲವಾದಂತಹ, ಸೌಲಭ್ಯಯುತವಾದಂತಹ ಮಂತ್ರವೆಂದರೆ ಅದು Vande Mataram ಆಗಿತ್ತು. Vande Mataram ಘೋಷಣೆ ಮಾಡ್ತಾನೆ ನಮ್ಮ ಸ್ವಾತಂತ್ರ್ಯ ವೀರರೆಲ್ಲರೂ ಕೂಡ ಅವರ ಸ್ವತಂತ್ರ ಭಾವಾಭಿವ್ಯಕ್ತಿಯನ್ನ ಮಾಡಿದವರು. ಹಾಗಾಗಿ ಅದು ಒಂದು ಕಾಲದಲ್ಲಿ ಎಲ್ಲರ ತಾರಕ ಮಂತ್ರವೇ ಆಗಿತ್ತು. ಭಾರತೀಯರ ತಾರಕ ಮಂತ್ರ, ಪಾರತಂತ್ರದಿಂದ ನಮ್ಮನ್ನ ತಪ್ಪಿಸ್ಕೊಳ್ಳೋದಕ್ಕೆ ಅಂತ ಇರುವಂತಹ ಒಂದು ಮಹಾಮಂತ್ರ, ತಾರಕ ಮಂತ್ರ ಅಂತ ಹೇಳಿದ್ರೆ ಅದು Vande Mataram ಆಗಿತ್ತು. Vande Mataram ಗೀತೆ ಭಾರತದ ಐಕ್ಯ, ಸಾರ್ವಭೌಮತೆ ಮತ್ತು ಭಾರತೀಯತೆಯ ಗುರುತೇ ಆಗಿತ್ತು. ಈ ಕ್ರಾಂತಿ ಗೀತೆ ಕ್ರಾಂತಿಕಾರರ ನಾಲಿಗೆಯ ತುದಿಯಲ್ಲಿ ನರ್ತಿಸುತ್ತಿತ್ತು. ಇದಕ್ಕೆ ಉದಾಹರಣೆಯಾಗಿ ಒಂದು ಸಂದರ್ಭವನ್ನ ಇಲ್ಲಿ ನೆನಪಿಸ್ಕೊಳ್ಬಹುದು. ವೀರ್ ಸಾವರ್ಕರ್ ಅವರು ಸಾವಿರದ ಒಂಬೈನೂರ ಏಳರಲ್ಲಿ ಲಂಡನ್ನಲ್ಲಿದ್ದರಲ್ಲ ಅವರು ಬ್ಯಾರಿಸ್ಟರ್ ಪದವಿಗಾಗಿ ಓದ್ತಾ, ಆ ಸಂದರ್ಭದಲ್ಲಿ ಸಾವಿರದ ಎಂಟುನೂರ ಐವತ್ತೇಳರ ಮಹಾಸಂಗ್ರಾಮದ ಐವತ್ತನೇ ವರ್ಷವನ್ನು, ಅಂದರೆ ಗೋಲ್ಡನ್ ಜೂಬಿಲಿ ಅಂತ ಏನು ಹೇಳ್ತಾರೆ, ಸುವರ್ಣ ಮಹೋತ್ಸವವನ್ನು ಆಚರಿಸ್ತಾ ಇದ್ರು. ಅದೇ ಸಂದರ್ಭದಲ್ಲಿ ಬರ್ಲಿನ್ನಲ್ಲಿ, ಅಂದರೆ ಜರ್ಮನಿಯ ಬರ್ಲಿನ್ ನಗರದಲ್ಲಿ ನಡೆದಂತಹ ಒಂದು ಸಮಾವೇಶದಲ್ಲಿ ಸ್ವತಂತ್ರ ಭಾರತದ ಧ್ವಜವನ್ನು ರೂಪಿಸಿ ಅದಕ್ಕೆ Vande Mataram ಗೀತೆಯನ್ನು ಅಳವಡಿಸಿ ಮೇಡಮ್ ಕಾಮಾ ಅವರ ಮೂಲಕ ಆ ಸಮಾವೇಶದಲ್ಲಿ ಭಾರತೀಯ ಧ್ವಜವನ್ನು ಕೂಡ ಹಾರಾಡಿಸಿದ್ದರು. ಅಂದರೆ ಎಲ್ಲ ವಿಧವಾದಂತಹ ಸ್ವಾತಂತ್ರ್ಯ ಹೋರಾಟಗಾರರು, ಕ್ರಾಂತಿವೀರರು ಎಲ್ಲರ ಬಾಯಲ್ಲೂ ನರ್ತಿಸುತ್ತಿದ್ದಂತಹ ಮಹಾಮಂತ್ರ, ಮಹಾಗೀತೆ ಅಂತ ಹೇಳಿದ್ರೆ Vande Mataram.
ಕೋಟಿ ಕೋಟಿ ಕಂಠ ಕಲಕಲ ನಿನಾದ ಕರಾಲೆ, ಕೋಟಿ ಕೋಟಿ ಭುಜೈಧೃತ ಖರ ಕರವಾಲೆ.
ಬಂಕಿಮಚಂದ್ರರು ಈ ಹಾಡನ್ನ ಸುಮ್ಮನೆ ಬರೆದಿಲ್ಲ. ಸಮಸ್ತ ಭಾರತೀಯರ ಅಂತರಂಗ ಶಕ್ತಿಯನ್ನ, ಅಂತರಂಗದ ಭಾವವನ್ನು, ಅವರ ಆಂತರ್ಯದ ಸೊಲ್ಲನ್ನೇ ಅದರಲ್ಲಿ ಸ್ಫುರಿಸುವಂತೆ ಮಾಡಿದ್ದಾರೆ. ಅವರು ಕೇಳ್ತಾರೆ, ಹೇ ತಾಯಿ, ನಿನ್ನನ್ನು ಅಬಲೆ ಅಂದವರಾರು? ನೀನು ಮಹಾಬಲಶಾಲಿನಿಯಮ್ಮ, ನಿನ್ನ ಕೋಟಿ ಕೋಟಿ ಮಕ್ಕಳ ಕೋಟಿ ಕೋಟಿ ಬಾಹುಗಳೇ ನಿನ್ನ ಶಕ್ತಿ ಎಂದೆನಲ್ಲ. ನೀನು ಅಬಲೆಯಲ್ಲ ತಾಯಿ, ನೀನು ಮಹಾಭಾಗ್ಯದಾಯಿನಿ, ನಮ್ಮ ಪಾಲಿಗೆ ಸಮೃದ್ಧದಾಯಿನಿ, ವಿದ್ಯಾದಾಯಿನಿ, ನೀನು ದುರ್ಗೆ, ನೀನು ಲಕ್ಷ್ಮಿ, ನೀನು ಸರಸ್ವತಿ, ಹೀಗೆಲ್ಲ ಕೊಂಡಾಡಿ ಈ ಭಾರತ ಮಾತೆ ಬೇರೆಯಲ್ಲ, ನಾವು ಉಪಾಸನೆ ಮಾಡುವಂತಹ ಆ ಮಹಾಶಕ್ತಿ ದೇವತೆ ಬೇರೆ ಅಲ್ಲ ಅಂತ ಅತಿ ಆರ್ದ್ರವಾದಂತಹ ರೀತಿಯಲ್ಲಿ ಕೊಂಡಾಡಿದ್ದಾರೆ. ಆದರೆ ಈ ಭಾವಗಳನ್ನೆಲ್ಲ ಸ್ಫುರಿಸ್ತಾ ಇರುವಂತಹ ಆ ಹಾಡಿನ ಚರಣಗಳಿದೆಯಲ್ಲ, ಅದನ್ನೇ ಕೈ ಬಿಟ್ಟರು ಈ ಹಾಡಿನಿಂದ ಕಾಂಗ್ರೆಸ್ನವರು. ನಿಜವಾಗ್ಲೂ ಇದು ಅತ್ಯಂತ ದುಃಖದಾಯಕ ಸಂಗತಿ ಅಂತ ಹೇಳ್ಬೋದು ಈ ಹಾಡಿನ ಒಂದು ಯಾನದ ಸಂದರ್ಭದಲ್ಲಿ.
ಕೆ ಬೋಲೆ ಮಾ ತುಮಿ ಅಬಲೆ, ಬಹುಬಲಧಾರಿಣಿ ನಮಾಮಿ ತಾರಿಣಿ, ರಿಪುದಲ ವಾರಿಣಿ ಮಾತರಂ.
Vande Mataram.
ಭಾರತೀಯ ಪರಂಪರೆಯಲ್ಲಿ ಬಂದು ಭಾರತೀಯರಿಗೆ ಶಕ್ತಿ ಸ್ರೋತಸ್ಸುಗಳನ್ನು, ಸ್ಫೂರ್ತಿಯನ್ನು ತುಂಬಿದಂತಹ ಅನೇಕ ಹಾಡುಗಳನ್ನು ಈ ರೀತಿಯಾಗಿ ಮ್ಯೂಟಿಲೇಟ್ ಅಂದರೆ ಅದನ್ನು ಕತ್ತರಿಸಿ ಹಾಕಿದಂಥವರು ಕಾಂಗ್ರೆಸ್ಸಿಗರು. ಈಗ ಉದಾಹರಣೆಗೆ ನೋಡಿ, ಇನ್ನೊಂದು ಹಾಡನ್ನು ಹೇಳಬಹುದು. ರಘುಪತಿ ರಾಘವ ರಾಜಾರಾಮ್ ಪತಿತ ಪಾವನ ಸೀತಾರಾಮ್ ಅನ್ನೋ ಅತ್ಯಂತ ಸರಳ ಸುಂದರವಾದಂತಹ ಭಾವಭಕ್ತಿಪೂರಿತವಾದಂತಹ ಈ ರಾಮ ಭಜನೆಯನ್ನ ಯಾವ ರೀತಿ ಹಾಳು ಮಾಡಿದ್ರು ಅಂತ, ಅದಕ್ಕೆ ಈಶ್ವರ ಅಲ್ಲ ತೇರೆ ನಾಮ್ ಅಂತೆಲ್ಲ ಸೇರಿಸಿ ಅದು ಕೇವಲ ಹಿಂದೂಗಳು ಮಾತ್ರ ಹೇಳೋ ಹಾಗೆ ಪ್ರೇರೇಪಿಸಿದ್ರು. ಯಾವ ಮಸೀದಿಯಲ್ಲೂ ಯಾವ ಮುಸಲ್ಮಾನರು ಕೂಡ ಇದನ್ನ ಹೇಳಲಿಲ್ಲ. ಅವರು ಲಕ್ಷ್ಮಣಾನಂದರು ಬರೆದಿದ್ದಂತಹ ಈ ಹಾಡಿನ ಚರಣಗಳು ಸುಂದರ ವಿಗ್ರಹ ಮೇಘಶ್ಯಾಮ್ ಗಂಗಾ ತುಳಸಿ ಶಾಲಿಗ್ರಾಮ್ ಭದ್ರಗಿರೀಶ್ವರ ರಾಜಾರಾಮ್ ಭಗತ ಜನಪ್ರಿಯ ಸೀತಾರಾಮ್ ಅನ್ನುವಂತಹ ಈ ಅತ್ಯಂತ ಪ್ರಿಯವಾದಂತಹ ಸರಳ ಸುಂದರ ಹಾಡನ್ನ ಯಾವ ರೀತಿ ಕತ್ತರಿಸಿ ಹಾಕಿದ್ರು, ಅದಕ್ಕೆ ಕತ್ತರಿ ಪ್ರಯೋಗ ಮಾಡಿದ್ರು ಅನ್ನೋದು ನಮಗೆ ಗೊತ್ತೇ ಇದೆ. ನಮ್ಮ ಕಾಂಗ್ರೆಸ್ ವೀರರಿಗೆ ಇಂಥ ಸುಂದರ ಹಾಡುಗಳು, ಭಾರತ ಮಾತೆಯನ್ನ ನಮಿಸುವಂತಹ ಆರ್ದ್ರ ಭಾವದಿಂದ ಭಕ್ತಿಯಿಂದ ನಮಿಸೋ ಅಂತಹ ಹಾಡುಗಳು ಅಂದರೆ ಅದೇನೋ ಒಂಥರ ದ್ವೇಷ. ವೀರ ಸಾವರ್ಕರ್ ಅವರ ಅತಿ ಮನೋಹರವಾದಂತಹ ಗೀತೆ ಜಯೋಸ್ತುತೆ, ಏನು ಭಾವ ಹೇಳ್ತಾ ಇದೆ ನೋಡಿ ಅದು. ಶ್ರೀಮನ್ ಮಹಂಮಂಗಲೆ ಸ್ವತಂತ್ರತೆ ಭಗವತಿ ತ್ವಾಮಹಂ ಯಶೋಯುತಾಂ ವಂದೇ ಅಂತ. ಅಂದರೆ ಈ ಭಗವತಿಗೆ, ಈ ಭಾರತ ಮಾತೆಗೆ ಜಯವಾಗಲಿ ಅಂತ ಹಾಡ್ತಾ ಇದ್ದಾರೆ. ಈ ಹಾಡನ್ನ ಲತಾ ಮಂಗೇಶ್ಕರ್ ಅವರ ಸೋದರ ಹೃದಯನಾಥ ಮಂಗೇಶ್ಕರ್ ಅವರು ಆಕಾಶವಾಣಿಯಲ್ಲಿ ಹಾಡಲು ಹೋದಾಗ, ಅಂದರೆ ಸ್ವಾತಂತ್ರ್ಯ ಬಂದ ಹೊಸದರಲ್ಲಿ, ಅವರು ಆ ಹಾಡು ಹಾಡದೇ ಇರೋ ಹಾಗೆ ತಡೆದಿದ್ದಷ್ಟೇ ಅಲ್ಲದೆ ಅವರನ್ನ ಆಕಾಶವಾಣಿಯ ಅಂದರೆ ಸರ್ಕಾರದ ಕೆಲಸದಿಂದ ಕಿತ್ತು ಹಾಕಿದ್ರು. ಇದು ಕಾಂಗ್ರೆಸ್ಸಿಗರು ತೋರಿಸಿರುವಂತಹ ಭಾರತ ಮಾತಾ ಭಕ್ತಿ. Vande Mataram ಗೀತೆಯ ಭಾಷೆಯ ಬಗ್ಗೆನೂ ಒಂದೆರಡು ಮಾತುಗಳನ್ನು ಹೇಳ್ಕೋಬೇಕು ನಾವು. ಈ ಹಾಡು ಭಾವ ಸಮೃದ್ಧಿಯಿಂದಲೂ ಅರ್ಥ ಗಾಂಭೀರ್ಯದಿಂದಲೂ ಆ ಶಬ್ದಗಳು ಕಟ್ಟಿಕೊಡುವಂತಹ ಚೇತೋಹಾರಿ ಶಬ್ದ ಚಿತ್ರಗಳಿಂದಲೂ ತುಂಬಿ ತುಳುಕ್ತಾ ಇದೆ. ಈ ಹಾಡನ್ನ ಕೇಳ್ತಾ ಇದ್ದ ಹಾಗೆ ನಮ್ಮ ಕಣ್ಮುಂದೆ ಅತಿ ಮನೋಹರವಾದಂತಹ ಸುಭದ್ರವಾದಂತಹ ಸುಂದರವಾದಂತಹ ಚಿತ್ರಗಳು ಮೂಡಿಬರುತ್ತದೆ. ಆ ಫುಲ್ಲ ಕುಸುಮಿತ ದ್ರುಮದಲ ಶೋಭಿನೀಂ ಅಂತ ಹೇಳಿದ್ರೆ ಸಾಕು, ಆಹಾ ಎಷ್ಟು ಸುಂದರವಾದಂತಹ ವೃಕ್ಷಗಳು, ಬಳ್ಳಿಗಳು, ಸಸ್ಯರಾಶಿ, ಅದರಲ್ಲಿ ಅರಳಿ ನಿಂತಿರುವಂತಹ ಪುಷ್ಪಗಳು, ಇವೆಲ್ಲರ ಇವೆಲ್ಲದರ ಅತಿ ಮನೋಹರವಾದಂತಹ ಚಿತ್ರ ಕಣ್ಣ ಮುಂದೆ ಬರುತ್ತೆ. ಹಾಗೆಯೇ ಧರಣೀಂ ಭರಣೀಂ ಮಾತರಂ ಅಂತ ಹೇಳುವಾಗ ರಿಪುದಲ ವಾರಿಣೀಂ, ಶತ್ರುಗಳನ್ನು ಮೆಟ್ಟಿಕ್ಕುವಂತಹ ಮಹಾಶಕ್ತಿಯುತೆ ಈಕೆ ಅಂತ ಹೇಳುವಾಗ ಎಷ್ಟು ಚೆನ್ನಾಗಿ ಕೇಳಿಸುತ್ತೆ, ಎಷ್ಟು ಸುಂದರವಾದಂತಹ ಭಾವಗಳು ನಮ್ಮ ಮನಸ್ಸನ್ನು ಆವರಿಸುತ್ತೆ. ಈ ಗೀತೆಯ ಭಾಷೆ ಯಾವುದು? ನಾವು ಬಂಗಾಲ ಅಂತ ಹೇಳ್ತೀವಿ, ಬಂಗಾಲಿ ಭಾಷೆ ಹೌದು. ಆದರೆ ಈ ಗೀತೆಯಲ್ಲಿ ಇರುವಂಥದ್ದು ಪ್ರತಿಶತ ತೊಂಬತ್ತು ಭಾಗ ಸಂಸ್ಕೃತವೇ ಹೌದು. ತುಮಿ ವಿದ್ಯಾ, ತುಮಿ ಧರ್ಮ, ತುಮಿ ಮರ್ಮ ಅನ್ನೋ ಅಂಥ ಕಡೆಗಳಲ್ಲಿ ಬರುವಂತಹ ತುಮಿ ಅನ್ನೋ ಒಂದು ಪದವನ್ನು ಬಿಟ್ಟರೆ, ತೋಮಾರೇ ಗಡಿ ಅನ್ನೋ ಒಂದೆರಡು ಶಬ್ದಗಳನ್ನು ಬಿಟ್ಟರೆ ಮಿಕ್ಕಿದ್ದ ಎಲ್ಲವೂ ಕೂಡ ಸಂಸ್ಕೃತವೇ. ಮಾಮಿ, ಧರಣೀಂ, ಭರಣೀಂ, Vande Mataram ಎಲ್ಲವೂ ಕೂಡ ಇದು ಸಂಸ್ಕೃತವೇ ಆಗಿದೆ. ಇದರಲ್ಲೂ ಕೂಡ ಒಂದು ಅರ್ಥ ಸ್ವಾರಸ್ಯ ಅಡಗಿದೆ. ಆ ಸೊಗಡು ಏನಂತ ಹೇಳಿದ್ರೆ, ಇದು ಎಲ್ಲ ಭಾಷೆಗಳಿಗೂ ಸಮಾನವಾಗಿರುವಂಥದ್ದೇ ಈ ಸಂಸ್ಕೃತ ಭಾಷೆ ಅನ್ನೋದನ್ನು ಕೂಡ ಅದು ಮತ್ತೆ ಮತ್ತೆ ಸಾರಿ ಹೇಳ್ತಾ ಇದೆ ನೋಡಿ. ಇದನ್ನು ಅನುಸರಿಸಿಯೇ ಮುಂದೆ ಅಂದರೆ ಬಂಕಿಮಚಂದ್ರರು ಯಾವ ಒಂದು ಭಾವಭಕ್ತಿಯಿಂದ ಹಾಡಿದ್ರು ಅದನ್ನು ಅನುಸರಿಸಿಯೇ ನಮ್ಮೆಲ್ಲ ಕವಿಗಳು ಕೂಡ ಮುಂದೆ ತಮ್ಮ ತಮ್ಮ ರಾಷ್ಟ್ರಗೀತೆಗಳನ್ನು, ನಾಡಗೀತೆಗಳನ್ನು ಬರ್ಕೊಂಡ್ರಲ್ವೇ. ಉದಾಹರಣೆಗೆ ನಮ್ಮ ಕುವೆಂಪು ಅವರು ಭಾರತ ಮಾತೆಯ ತನುಜಾತೆ ಎಂದು ಕರ್ನಾಟಕ ಮಾತೆಯನ್ನು ಹೇಳಿದ್ರು. ಆ ಕರ್ನಾಟಕ ಮಾತೆಯ ಒಂದು ಬಾಹ್ಯ ಸೌಂದರ್ಯ ಏನಿದೆಯೋ ಅದರ ಆಂತರಿಕ ಶಕ್ತಿಯೂ ಕೂಡ, ಆಂತರಿಕ ಭಾವವೂ ಕೂಡ ಅಷ್ಟೇ ತೀವ್ರವಾಗಿದೆ ಅನ್ನೋದನ್ನು ಆ ಹಾಡಿನ ಮೂಲಕ ತಿಳಿಸಿದ್ರು. ಇದೇ ರೀತಿ ತಮಿಳು ತಾಯಿಯಾಗಲಿ, ತೆಲುಗು ತಲ್ಲಿಯಾಗಲಿ, ಬೇರೆ ಬೇರೆ ಯಾವ ಯಾವ ಭಾಷೆಗಳನ್ನು ತಾಯಿ ಅಂತ, ಆ ನಾಡನ್ನು ತಾಯಿ ಅಂತ ಗೌರವಿಸಿದ್ರು, ಅದೆಲ್ಲದಕ್ಕೂ ಮೂಲವಾಗಿರುವಂಥದ್ದೇ ಈ Vande Mataram ಗೀತೆ. ಭಾರತೀಯರನ್ನು ಪ್ರಭಾವಿಸಿರುವ ದೇಶಭಕ್ತಿ ಗೀತೆಗಳಲ್ಲಿ ಬಂಕಿಮಚಂದ್ರರ Vande Mataram ಗೀತೆಗೆ ಅತ್ಯುನ್ನತ ಸ್ಥಾನ ಇದೆ. ಸಹಸ್ರಾರು ವೇದ ಮಂತ್ರಗಳಲ್ಲಿ ಗಾಯತ್ರಿ ಮಂತ್ರವನ್ನು ಹೇಗೆ ಮಂತ್ರ ರತ್ನವೆಂದು ಭಾವಿಸಲಾಗಿದೆಯೋ ಹಾಗೆ ದೇಶಭಕ್ತಿಯನ್ನು ಸಾರುವಂತಹ ಸಮಸ್ತ ಗೀತೆಗಳ ನಡುವೆ Vande Mataram ಗೀತೆ ರತ್ನ ಸಿಂಹಾಸನದಲ್ಲಿ ಆಸೀನವಾಗಿದೆ ಎಂದರೆ ಅದು ಖಂಡಿತ ಅತಿಶಯೋಕ್ತಿಯಲ್ಲ, ವಾಸ್ತವಿಕವಾದಂತಹ ಸಂಗತಿಯನ್ನೇ ಪುನರುಚ್ಚರಿಸದಂತೆ ಆಗುತ್ತದೆ.
त्वं हि दुर्गा दशप्रहरणधारिणी धारिणी कमला कमलदल विहारिणी विहारिणी वाणी विद्यादायिनी त्वां नमामि कमला अमलाम् अतुलां सुजलां सुफलां मातरं श्यामलां सरलां सुष्मितां भूषितां धरणीं भरणीं मातरं Vande Mataram Vande Mataram Mataram.